ಯಾಕಂದ್ರೆ ಇತ್ತೀಚೆಗೆ ನಾವು ಇಡೀ ದೇಶದಲ್ಲಿ ಗಮನಿಸ್ತಾ ಇರಬೇಕಾದ್ರೆ ಇಲ್ಲಿಂದ ಪ್ರಾರಂಭ ಆದಂಥ ಗ್ಯಾರಂಟಿಗಳು ಯಾವ ಕೇಂದ್ರ ಸರ್ಕಾರ ಈ ಗ್ಯಾರಂಟಿನ ಬೇಡ ಅಂತ ಹೇಳ್ತಾ ಇತ್ತು, ಅದೇ ಕೇಂದ್ರ ಸರ್ಕಾರ ಬೇರೆ ಬೇರೆ ರಾಜ್ಯಗಳಲ್ಲಿ ಬಿಜೆಪಿ ನೇತೃತ್ವದ ಸರ್ಕಾರ ಇದೇ ಗ್ಯಾರಂಟಿಗಳನ್ನ ಕೊಟ್ಟು ಇವತ್ತು ಅಧಿಕಾರವನ್ನು ಹಿಡಿದಿರ್ತಕ್ಕಂಥದ್ದು ಇದೆ.
ರಾಜ್ಯದಲ್ಲಿ ಏನು 5 ಗ್ಯಾರಂಟಿಯನ್ನು ಕೊಟ್ಟಿದ್ದೀರಾ, ಅದು ಎಲ್ಲರನ್ನೂ ತಲುಪುತ್ತೆ. ಆದರೆ ಉದ್ಯೋಗ, ಯುವಜನರು ನಿರುದ್ಯೋಗ ಸಮಸ್ಯೆ ಗಾಢವಾಗಿ ಕಾಡ್ತಾ ಇದೆ.
ಈ ಸರ್ಕಾರಕ್ಕೂ 13-18 ಸರ್ಕಾರಕ್ಕೂ ಅಜಗಜಾಂತರವಾಗಿದೆ ಅಂತ ಹೇಳ್ಬಿಟ್ಟು ರಾಜ್ಯದ ಜನತೆ ಮಾತಾಡ್ತಾರೆ. ಅದು ಹೌದು ಕೂಡ. ಯಾಕೆಂದ್ರೆ ಅಂಬೇಡ್ಕರ್ ನಿಗಮ ಆಗ್ಬೋದು, ಹಿಂದುಳಿದ ವರ್ಗಗಳ ನಿಗಮ ಆಗ್ಬೋದು, ರೂರಲ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಆಗ್ಬೋದು, RWS department ಆಗ್ಬೋದು, ಇನ್ನಿತರೆ ವಿವಿಧ ಹಿಂದುಳಿದ ವರ್ಗಗಳ ನಿಗಮಗಳಾಗ್ಬೋದು, ಲಿಂಗಾಯತರ ನಿಗಮ ಆಗ್ಬೋದು. ಆಗ ಲಿಂಗಾಯತರ ನಿಗಮ ಇರಲಿಲ್ಲ, ಈಗ ಆಗಿದೆ. ಈ ರೀತಿಯಾದಂಥ.
ಒಟ್ಟಾರೆಯಾಗಿ ನೋಡಿಕೊಂಡ್ರೆ ಸಿದ್ದರಾಮಯ್ಯನವರ ಆಡಳಿತವನ್ನು ಈ ಬಾರಿ ಸಂಕಷ್ಟಗಳ ಮಧ್ಯೆನೂ ಸಹ ಒಂದು ಉತ್ತಮವಾದಂತಹ ಆಡಳಿತವನ್ನು ಸಿದ್ದರಾಮಯ್ಯ ಅವರು ನೀಡ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.
ಬಡವರಿಗೆ ಗೃಹಲಕ್ಷ್ಮಿ ಅಥವಾ ಶಕ್ತಿ, ಅನ್ನಭಾಗ್ಯ, ಯುವನಿಧಿ ಇಂಥ ಯೋಜನೆಗಳನ್ನು ಜಾರಿಗೆ ತಂದಿರ್ತಕ್ಕಂಥದ್ದು ಒಂದಷ್ಟು ಆರ್ಥಿಕವಾಗಿ ಬಡವರಿಗೆ ಸಬಲತೆಯನ್ನು ಕಾಣಿಸ್ಲಿಕ್ಕೆ ಸಾಧ್ಯ ಆಗಿದೆ. ಆದರೆ ನಿರೀಕ್ಷಿತವಾಗಿ ನಾವು ಅನ್ಕೊಂಡಿದ್ದು ಸಾಮಾಜಿಕ ನ್ಯಾಯವನ್ನ ಈ ಸರ್ಕಾರ ಕೊಡುತ್ತೆ, ಜಾತಿ ಜನಗಣತಿ ಆಗಬೇಕು, ಜಾತಿ ಜನಗಣತಿಗೆ ಒಂದು ಇಚ್ಛಾಶಕ್ತಿಯನ್ನ ತೋರಿಸ್ಬೇಕು ಅಂತಕ್ಕನ್ನೋದಿತ್ತು. ಆದ್ರೆ ಎಲ್ಲೋ ಒಂದ್ ಕಡೆಗೆ ನಮ್ಗೆ ಈ ಜಾತಿ ಜನಗಣತಿಯನ್ನ ಜಾರಿಗೆ ತರೋದ್ರಲ್ಲಿ ಸಿದ್ದರಾಮಯ್ಯನವರು ಸ್ವಲ್ಪ ಹಿಂದೇಟ್ ಆಗ್ತಾ ಇದ್ದಾರೆ ಅಂತಕ್ಕನ್ನೋದನ್ನ ನಾವು ಇತ್ತೀಚೆಗೆ ಗಮನಿಸಿರ್ತಕ್ಕಂಥದ್ದಿದೆ. ಹಾಗಾಗಿ ನಾವು ಈ ಸಂದರ್ಭದಲ್ಲಿ ಈ ಸರ್ಕಾರ ನಮಗೆ ನಿರೀಕ್ಷಿತವಾಗಿರ್ತಕ್ಕಂಥ ಒಂದು ಕೆಲಸವನ್ನ ಮಾಡಬೇಕು ಅಂತಕ್ಕನ್ನೋದನ್ನ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಈಗ ಸಂವಿಧಾನದ ಆಶಯಗಳೇನಿದೆ, ಸಂವಿಧಾನದ ಆಶಯಕ್ಕೆ ಪೂರಕವಾಗಿರ್ತಕ್ಕಂಥ ಒಂದಷ್ಟು ಕೆಲಸಗಳನ್ನ ಈ ಸರ್ಕಾರ ಮಾಡಬೇಕು ಅಂತ ಹೇಳಿ ನಮ್ಮ ಒಂದು ಆಗ್ರಹ ಆಗಿದೆ. ಯಾಕಂದ್ರೆ ಇತ್ತೀಚೆಗೆ ನಾವು ಇಡೀ ದೇಶದಲ್ಲಿ ಗಮನಿಸ್ತಾ ಇರ್ಬೇಕಾದ್ರೆ ಇಲ್ಲಿಂದ ಪ್ರಾರಂಭ ಆದಂತ ಗ್ಯಾರಂಟಿಗಳು ಯಾವ ಕೇಂದ್ರ ಸರ್ಕಾರ ಈ ಗ್ಯಾರಂಟಿನ ಬೇಡ ಅಂತ ಹೇಳ್ತಾ ಇತ್ತು, ಅದೇ ಕೇಂದ್ರ ಸರ್ಕಾರ ಬೇರೆ ಬೇರೆ ರಾಜ್ಯಗಳಲ್ಲಿ ಬಿಜೆಪಿ ನೇತೃತ್ವದ ಸರ್ಕಾರ ಇದೇ ಗ್ಯಾರಂಟಿಗಳನ್ನ ಕೊಟ್ಟು ಇವತ್ತು ಅಧಿಕಾರವನ್ನು ಹಿಡಿದಿರ್ತಕ್ಕಂಥದ್ದು ಇದೆ.
ನನ್ನ ಹೆಸರು ಜಾಬೀರ್ ಖಾನ್ ಅಂತ, ಎಲ್ಲರ ಬಂಡೆ ಕ್ಯಾಸಂದ್ರದಿಂದ ಮಾತಾಡ್ತಾ ಇದ್ದೀನಿ. ಈ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಬಂದು 2 ವರ್ಷ ಆಗಿದೆ. 2 ವರ್ಷ ಆಗಿ ಈ ತೃಪ್ತಿ ತಂದಿದೆ, ಒಂದು ಲೆಕ್ಕದಲ್ಲಿ ತೃಪ್ತಿ ತಂದಿದೆ. ಅಂದರೆ ಏನಾಗಿದೆ ಅಂದರೆ ಅವರು ಎಲ್ಲ ಫ್ರೀ ಅಂತ ಕೊಟ್ಟಿದ್ದಾರೆ, ಇದು ತೃಪ್ತಿ ತಂದಿದೆ. ಅದರಲ್ಲಿ ಇವಾಗ ಏನಾಗಿದೆ, ಈ ಬಡವರುಗಳಿಗೆ ಮನೆಗಳು ಹಂಚಿಕೆ ಆಗಿಲ್ಲ, ಹಕ್ಕುಪತ್ರಗಳು ಕೊಟ್ಟಿಲ್ಲ, ಈ ಸುಮಾರು ಜನಗಳಿಗೆ ಮನೆಗಳಿಲ್ಲ. ಈ ನಾವು ಇದರಲ್ಲಿ ಸ್ವಲ್ಪ ನಮಗೆ ತೃಪ್ತಿ ಇಲ್ಲ. ಏನಕ್ಕೆ ಅಂತಂದರೆ ಈ ಬಡವರುಗಳಿಗೆ ಇವಾಗ ಮನೆ ದುಡ್ಡು ಕೊಡ್ತಾ ಇದ್ದೀರಾ, ದುಡ್ಡು ಇವಾಗ ಅವ್ರ ಜೀವನ ನಡೆಸ್ತಾ ಇದ್ದಾರೆ. ಈಗ ನೆಮ್ಮದಿಯಾಗಿ ಮಲ್ಕೊಳ್ಬೇಕು, ಮನೆಗಳಲ್ಲಿ ಇರಬೇಕು ಅನ್ನೋದಾದರೆ ಅವ್ರಿಗೊಂದು ಸೂರು ಬೇಕು. ಸೊ ಇದ್ರ ಬಗ್ಗೆ ನಾವು ಸ್ವಲ್ಪ ಸರ್ಕಾರ ಎಚ್ಚೆತ್ಕೊಂಡು ಇನ್ನು ಮುಂದಿನ ದಿನಗಳಲ್ಲಿ ಈ ಬಡವರುಗಳಿಗೆ ಮನೆ ಹಂಚಿಕೆ ಮಾಡಿ, ಈ ಮನೆಗಳು ಇರೋರಿಗೆ ಹಕ್ಕುಪತ್ರಗಳು ಇಲ್ಲ. ಸೊ ಇದ್ರ ಬಗ್ಗೆ ಕಾಳಜಿ ವಹಿಸಿ ಬಡವರ ಪರ ನಮ್ಮ ಸರ್ಕಾರ ನಿಂತಿದೆ ಅಂತಂದರೆ ನಮಗೆ ತೃಪ್ತಿ ತರುತ್ತೆ. ಧನ್ಯವಾದ.
ಅರುಣ್ ಅಂತೇಳಿ ಸ್ಲಮ್ ಕಾರ್ಯದರ್ಶಿ ನಾನು ತುಮಕೂರಿಂದ ಮಾತಾಡ್ತಾ ಇದ್ದೀನಿ. ಏನು 2 ವರ್ಷ ಪೂರೈಸಿದೆ ನಮ್ಮ ಈ ಕಾಂಗ್ರೆಸ್ ಸರ್ಕಾರ, ಸಾಧನೆ ಹಾದಿ ಅಂತ ಹೇಳಿ ಸಮಾವೇಶ ಕೂಡ ಮಾಡ್ತಾ ಇದ್ದಾರೆ. ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನದ ಆಶಯಗಳನ್ನ ಗಟ್ಟಿಗೊಳಿಸ್ತಕ್ಕಂಥ ಕೆಲಸ ಉತ್ತಮವಾಗಿ ನಡೀತಾ ಇದೆ. ರಾಜ್ಯದಲ್ಲಿ ಏನ್ 5 ಗ್ಯಾರಂಟಿಯನ್ನ ಕೊಟ್ಟಿದ್ದೀರಾ, ಅದು ಎಲ್ಲರನ್ನೂ ತಲುಪುತ್ತೆ. ಆದ್ರೆ ಉದ್ಯೋಗ, ಯುವಜನರು ನಿರುದ್ಯೋಗ ಸಮಸ್ಯೆ ಗಾಢವಾಗಿ ಕಾಡ್ತಾ ಇದೆ. ಅವ್ರಿಗೆ ಉದ್ಯೋಗ ಖಾತ್ರಿ ಯೋಜನೆಯನ್ನ ಕೊಡ್ಬೇಕಾಗಿತ್ತು. ಮತ್ತೆ ನಗರದಲ್ಲಿ ಕರ್ನಾಟಕದಾದ್ಯಂತ ಗ್ಯಾರಂಟಿಗಳು ಒಂದ್ ಕಡೆ ಆದ್ರೆ ಇನ್ನೂ ಹಕ್ಕುಪತ್ರ ಇಲ್ಲ, ನಿವೇಶನ ಇಲ್ಲ, ಮನೆಗಳಿಲ್ಲ, ಬೀದಿಯಲ್ಲಿ ವಾಸ ಮಾಡ್ತಕ್ಕಂಥ ಪರಿಸ್ಥಿತಿ ಇನ್ನೂ ಜೀವಂತವಾಗಿದೆ. ಇದಕ್ಕೆ ಒಂದು ಗ್ಯಾರಂಟಿಯನ್ನ ಸರ್ಕಾರ ಘೋಷಿಸ್ಬೇಕು. ಮನೆಗಳು ಕೊಡ್ತೀವಿ, ಲಕ್ಷಾಂತರ ಮನೆಗಳು ಕೊಡ್ತೀವಿ ಅಂತ ಇದ್ದಾರೆ. ಆದ್ರೂ ವಸತಿ ವಂಚಿತರ ಸಮಸ್ಯೆಯನ್ನ ಈಡೇರಿಸಲಿಕ್ಕೆ ಇನ್ನೂ ಕೂಡ ಆಗಿಲ್ಲ. ಕೇಂದ್ರ ಮತ್ತೆ ರಾಜ್ಯ ಸರ್ಕಾರಗಳ ಎರಡರ ಮಧ್ಯೆ ನಡ್ತಕ್ಕಂಥ ಭಿನ್ನಾಭಿಪ್ರಾಯಗಳ ನಡುವೆ ಅದೇ ನಮ್ಮ ಮಗು ಕೂಸಾಯ್ತು ಅನ್ನೋಂಗೆ ಕೆಲವೊಂದು ಯೋಜನೆಗಳು ಬರೀ ರಾಜಕೀಯದ ಹಿನ್ನೆಲೆ ಮತ್ತೆ ಮತದಾನದ ಗಳಿಕೆಗಷ್ಟೇ ಸೀಮಿತ ಆಗದೇನೆ ಅದು ಸಂವಿಧಾನದ ಆಶಯದಲ್ಲಿ ಏನು ನಾವು ಆ ಹಕ್ಕುಗಳನ್ನ ಸರಿಯಾಗಿ ತಲುಪಿಸ್ಬೇಕು, ಆ ಒಂದು ನೆಲೆಯಲ್ಲಿ ಸರ್ಕಾರ ಒಂದು ಬದ್ಧತೆಯನ್ನು ಪ್ರದರ್ಶನ ಮಾಡಬೇಕು. ರಾಜ್ಯದ ಸ್ಲಂ ನಿವಾಸಿಗಳ ಬಗ್ಗೆ ಅತಿ ಕಾಳಜಿಯನ್ನು ವಹಿಸಬೇಕು ಅಂತೇಳಿ ನಾನು ಒತ್ತಾಯಿಸ್ತೇನೆ.
ನಮ್ಮ ಬಡವರಿಗೆ ಒಂದು ಸ್ವಲ್ಪ ಅದೇ ಹೋಗೋ ಬರೋ ಬಸ್ಸಿಂದು ಚಾರ್ಜು ಇಲ್ಲ, ಲೈಟ್ ಬಿಲ್ಲಿಂದು 2-2 ಸಾವಿರ ಹಾಕೋದ್ರಿಂದ, ಅಕ್ಕಿ ನಮಗೆ ಒಂದು ಈ ಸತಿ ಅಕ್ಕಿ ಜಾಸ್ತಿ ಕೊಟ್ಟಿರೋದ್ರಿಂದ ನಮ್ಮಂಥ ಬಡವ್ರಿಗೆ ಒಂದು ಒಳ್ಳೇದಾಗಿದೆ ಅನ್ನೋದು ಸರ್ಕಾರ ಅನ್ನಿಸ್ತಾ ಐತೆ. ಅಂದಾಗ ನಮಗಿನ್ನ ಮುಂದೆ ನಾವು ಇಷ್ಟು ವರ್ಷ 40 ವರ್ಷ ಇದ್ದೀವಿ, ಮುಂದೆ ಒಳ್ಳೇದು ಏನು ಮಾಡಬೇಕಂತ ಕೇಳ್ತೀವಿ ಅಂದರೆ ಒಂದು ಹಕ್ಕುಪತ್ರ, ಮನೆ ಇಲ್ದವ್ರಿಗೆ ಮನೆ ಆಶ್ರಯ ಇದನ್ನು ಕೇಳ್ಕೊತ ಇದ್ದೀವಿ. ಹಕ್ಕುಪತ್ರ ಕೊಡಬೇಕು. ಮುಂದೆ ಮಕ್ಳಿಗೆ ಒಳ್ಳೊಳ್ಳೆ ಸ್ಕೂಲು ಶಾಲೆ ಕಟ್ಟಿಸಿ ಮಕ್ಕಳು ನಮ್ಮಂಥ ಬಡವರು ಮುಂದೆ ಬರ್ಬೇಕು. ಮಕ್ಕಳು ದುಡ್ಡು ಕಟ್ಟಿ ಓದ್ಸೋಕ್ಕೆ ನಮ್ಮ ಕೈಲಿ ಇದಿಲ್ಲ. ಒಳ್ಳೆ ಶಾಲೆ ಕಟ್ಟಿಸಿ ಗೌರ್ಮೆಂಟಿಂದ ಸಹಾಯ ಮಾಡಿದರೆ ನಮಗೆ ಒಳ್ಳೆಯದು ಅಂತ ಹೇಳ್ತೀವಿ.
ರಮೇಶ್ ಅಂತ ಮಾಜಿ SFI ಲೀಡ್ರು. ಏನು ಸಿದ್ದರಾಮಯ್ಯನವರ 2 ವರ್ಷದ ಆಡಳಿತದ ಸರ್ಕಾರ ಭಾಳಷ್ಟು ಉತ್ತಮವಾದಂಥ ಕೆಲಸ ಮಾಡಿದೆ. ಇಡೀ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ BJP RSSನ ಹಿಡನ್ ಅಜೆಂಡಾ ಏನಿತ್ತು, ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ, ಸಂವಿಧಾನ ಶ್ರೇಷ್ಠ ಅಲ್ಲ, ಅಂಬೇಡ್ಕರ್ ಶ್ರೇಷ್ಠ ಅಲ್ಲ ಅನ್ನೋ ನಿಟ್ಟಿನಲ್ಲಿ ಬಿಂಬಿಸೋದಕ್ಕೆ ಹೊರಟಿತ್ತು. ಇದನ್ನು ಬಹಳ ಸಿದ್ದರಾಮಯ್ಯ ಮತ್ತು ಅವರ ಸಚಿವ ಸಂಪುಟದ ಸಚಿವರು ಸಮರ್ಪಕವಾಗಿ ಹತ್ತಿಕ್ಕಿದ್ದಾರೆ. ಏನು ಇವರ ಹಿಡನ್ ಅಜೆಂಡಾವನ್ನು ತಡೆಗಟ್ಟೋದಕ್ಕೆ ಇಡೀ ರಾಜ್ಯದಲ್ಲಿ ಏನು ಅತ್ಯುತ್ತಮವಾದಂಥ ಸಂವಿಧಾನ ಜಾಗೃತಿ ಕಾರ್ಯಕ್ರಮಗಳು, ಮತ್ತು ಅಂಬೇಡ್ಕರ್ ಅಂದ್ರೇನು, ಮತ್ತು ಸಂವಿಧಾನ ಪೀಠಿಕೆಗಳ ಅನಾವರಣ ಮಾಡುವಂಥದ್ದು, ಮತ್ತು ಶಾಲಾ ಕಾಲೇಜುಗಳಲ್ಲಿ ಸಂವಿಧಾನ ಪೀಠಿಕೆ ಓದಿಸುವಂಥ ಕಾರ್ಯಕ್ರಮಗಳು, ಈ ಥರದ ಸಂವಿಧಾನ ಜಾಗೃತಿ, ಮಾನವ ಸರಪಳಿ ಇಂಥ ಕಾರ್ಯಕ್ರಮಗಳು ಇಡೀ ರಾಜ್ಯದಲ್ಲಿ ಕಳೆದ 2 ವರ್ಷಗಳಿಂದ ಅತ್ಯುತ್ತಮವಾಗಿ ಮಾಡಿ ಪ್ರಶಂಸನೆಗೆ ಒಳಗಾಗಿದೆ. ಇದು ಬಹಳಷ್ಟು ಸಿದ್ದರಾಮಯ್ಯನವರ ಎರಡನೇ ಬಾರಿ ಮತ್ತು ಎರಡನೇ ವರ್ಷದ ಸರ್ಕಾರದಲ್ಲಿ ಅತ್ಯುತ್ತಮವಾದಂತಹ ಒಂದು ಉತ್ತಮವಾದಂತಹ ಬೆಳವಣಿಗೆ ಅಂತ ಅನ್ಬೋದು. ಮತ್ತು ಇಡೀ ರಾಜ್ಯದಲ್ಲಿ ಗ್ಯಾರಂಟಿಗಳಿಂದ ಒಂದು ಸ್ವಲ್ಪ ಸರ್ಕಾರಕ್ಕೆ ಅಭಿವೃದ್ಧಿ ಮತ್ತು ಬೆಳವಣಿಗೆ ವಿಚಾರದಲ್ಲಿ ಹಿನ್ನಡೆನೇ ಆಗಿದ್ದರೂ ಸಹ ಒಂದು ವರ್ಗವನ್ನು ಮೇಲೆತ್ತಬೇಕಂದ್ರೆ, ಆರ್ಥಿಕವಾಗಿ ಸಾಮಾಜಿಕವಾಗಿ ಮೇಲೆತ್ತಬೇಕಂದ್ರೆ ಗ್ಯಾರಂಟಿಗಳು ಅನಿವಾರ್ಯವಾಗಿ ಕೊಡಲೇಬೇಕಾಗುತ್ತೆ. ಆ ಕೊಟ್ಟಾಗ ಮಾತ್ರ ಒಂದು ವರ್ಗನ ಮೇಲೆತ್ತೋದಕ್ಕೆ, ಶಾಶ್ವತವಾಗಿ ಮೇಲೆತ್ತೋದಕ್ಕೆ ಅಲ್ಲಂದ್ರೂ ಸಹ ಒಂದು ಸೀಮಿತ ಅವಧಿಗೆ ಅವರ ಆರ್ಥಿಕ ಪರಿಸ್ಥಿತಿಗಳನ್ನು ಮೇಲೆತ್ತೋದಕ್ಕೆ ಮತ್ತು ಸಮಾನತೆಯನ್ನು ಸಾಧಿಸೋದಕ್ಕೆ ಒಳ್ಳೆ ಬೆಳವಣಿಗೆ ಅಂತ ಹೇಳ್ಬೋದು. ಮತ್ತು ಏನು ಈಗ ಸಚಿವ ಸಂಪುಟ ಸಭೆಯಲ್ಲಿರುವಂತಹ ಕೆಲವು ಸಚಿವರು ಏನು ಅವರ ಪ್ರೋಗ್ರೆಸ್ಸು ಶೂನ್ಯವಾಗಿದ್ದರೂ ಸಹ, ಬಟ್ ಸಿದ್ದರಾಮಯ್ಯನವರ ಆಡಳಿತಾವಧಿಯಲ್ಲಿ ಏನು ಸರ್ಕಾರದ ಬಳಿನೇ ದುಡ್ಡಿಲ್ದಲೇ ಇರೋದ್ರಿಂದ ಅವರು ಏನು ಅಭಿವೃದ್ಧಿ ಕಾರ್ಯಕ್ರಮಗಳು ಆಗದಲ್ಲೇ ಇರ್ಬೋದು. ಬಟ್ ಸಾಮಾಜಿಕವಾಗಿ ಮತ್ತು ಏನು BJP RSSನ ಹಿಡನ್ ಅಜೆಂಡಗಳನ್ನು ಒಂದು ಹಿಮ್ಮೆಟ್ಟಿಸುವಂಥ ದೃಷ್ಟಿಯಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಒಳ್ಳೆಯ ಕೆಲಸ ಮಾಡಿದೆ. ಒಟ್ಟಾರೆಯಾಗಿ ನೋಡಿಕೊಂಡ್ರೆ ಸಿದ್ದರಾಮಯ್ಯನವರ ಆಡಳಿತವನ್ನು ಈ ಬಾರಿ ಸಂಕಷ್ಟಗಳ ಮಧ್ಯೆನೂ ಸಹ ಒಂದು ಉತ್ತಮವಾದಂತಹ ಆಡಳಿತವನ್ನು ಸಿದ್ದರಾಮಯ್ಯ ಅವರು ನೀಡ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.
ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು 2 ವರ್ಷ ತುಂಬಿದೆ ಹೌದು. ಆದರೆ ಒಂದು 5 ಗ್ಯಾರಂಟಿಗಳ ಮುಖಾಂತರ ಯಾವ ಸರ್ಕಾರ ಬಂತೋ, ಯಾವ 5 ಗ್ಯಾರಂಟಿಗಳನ್ನ ಇಟ್ಕೊಂಡು ಇವರು ಚುನಾವಣೆಯನ್ನ ಎದುರಿಸಿ 136 ಸೀಟು ಗೆದ್ಕೊಂಬಂದರು. ಹಾಗೆ ಚುನಾವಣಾ ಸಮಯದಲ್ಲಿ ಕೊಟ್ಟಿದ್ದ 5 ಭರವಸೆಗಳು, ಗ್ಯಾರಂಟಿ ಭರವಸೆಗಳನ್ನು ಕೂಡ ಇವತ್ತು ಈಡೇರಿಸಿದ್ದಾರೆ. ಆ 5 ಗ್ಯಾರಂಟಿಗಳಿಂದ ರಾಜ್ಯದಲ್ಲಿ ಬಡ ಹೆಣ್ಣು ಮಕ್ಕಳಿಗೆ, ಬಡವರಿಗೆ ಒಂದಿಷ್ಟು ಸಹಾಯ ಮತ್ತು ಸೌಕರ್ಯಗಳು ಕೂಡ ಆಗ್ತಾ ಇದೆ. ಅದರ ಜೊತೆ ಜೊತೆಯಾಗಿ ಕೂಡ ರಾಜ್ಯದ ಅಭಿವೃದ್ಧಿ ಕೂಡ ಆಗಬೇಕಾಗುತ್ತೆ. ಸಿದ್ದರಾಮಯ್ಯ ಅವರು 52,000 ಕೋಟಿ ಮಾತ್ರ ಗ್ಯಾರಂಟಿಗಳಿಗೆ ನಾನು ಇಟ್ಟಿದ್ದೀನಿ, ಇನ್ನು ಉಳಿಕೆ 1 ಲಕ್ಷ ಚಿಲ್ಲರೆ ಕೋಟಿ ಅಭಿವೃದ್ಧಿ ಮೀಸಲಿಟ್ಟಿದ್ದೀನಿ, ಇನ್ನು ಉಳಿಕೆದು ಸಾಲಕ್ಕೆ, ಇನ್ನು ಉಳಿಕೆದು ಸಾಲಕ್ಕೆ ಅಂತ ಈ ರೀತಿಯ ಅಂಕಿಅಂಶಗಳು ರಾಜ್ಯದ ಜನತೆಗೆ ಕೊಡ್ತಾರೆ ಆಗಾಗ ಎಲ್ಲ ಸಾರ್ವಜನಿಕ ಸಭೆಗಳಲ್ಲಿ ಮತ್ತು ಸರ್ಕಾರದ ಸಮಾವೇಶಗಳಲ್ಲಿ ಅಂಕಿಅಂಶಗಳು ಕೊಡ್ತಾ ಇದ್ದಾರೆ. ಈ ಸರ್ಕಾರಕ್ಕೂ 13-18 ವರ್ಷದ ಸರ್ಕಾರಕ್ಕೂ ಅಜಗಜಾಂತರವಾಗಿದೆ ಅಂತ ಹೇಳ್ಬಿಟ್ಟು ರಾಜ್ಯದ ಜನತೆ ಮಾತಾಡ್ತಾರೆ. ಅದು ಹೌದು ಕೂಡ. ಯಾಕೆಂದ್ರೆ ಅಂಬೇಡ್ಕರ್ ನಿಗಮ ಆಗ್ಬೋದು, ಹಿಂದುಳಿದ ವರ್ಗಗಳ ನಿಗಮ ಆಗ್ಬೋದು, ರೂರಲ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಆಗ್ಬೋದು, RWS department ಆಗ್ಬೋದು, ಇನ್ನಿತರೆ ವಿವಿಧ ಹಿಂದುಳಿದ ವರ್ಗಗಳ ನಿಗಮಗಳಾಗ್ಬೋದು, ಲಿಂಗಾಯತರ ನಿಗಮ ಆಗ್ಬೋದು. ಆಗ ಲಿಂಗಾಯತರ ನಿಗಮ ಇರಲಿಲ್ಲ, ಈಗ ಆಗಿದೆ. ಈ ರೀತಿಯಾದಂಥ ವಿವಿಧ ನಿಗಮಗಳಲ್ಲಿ ಜನ ಸಹಾಯಧನಕ್ಕೆ ಮತ್ತೆ ಇನ್ನೊಂದಕ್ಕೆ ಅರ್ಜಿ ಹಾಕಿದವ್ರಿಗೆಲ್ಲರಿಗೂ ಹಣ ಸಿಕ್ತಿತ್ತು ಕಳೆದ 13-18ರ ಸಿದ್ದರಾಮಯ್ಯವರ ಸರ್ಕಾರದಲ್ಲಿ. ಈ ಸರ್ಕಾರದಲ್ಲಿ ಸಿಗ್ತಾ ಇಲ್ಲ. ಕೇವಲ ಅಭಿವೃದ್ಧಿ ಅಂದರೆ ಗ್ಯಾರಂಟಿಗಳು ಮಾತ್ರ ಆಗಬಾರ್ದು, ಸಕಲವೂ ಅಭಿವೃದ್ಧಿ ಆಗಬೇಕು. ಸಕಲವೂ ಮೂಲಭೂತ ಸೌಕರ್ಯಗಳು ಹಳ್ಳಿಯ ಸಮೇತ ದಿಲ್ಲಿಯ ಹಳ್ಳಿಯಿಂದ ಬೆಂಗಳೂರುವರೆಗೂ ಸಹ ಮೂಲಭೂತ ಸೌಕರ್ಯಗಳು ಸಿಗಬೇಕು, ಶಿಕ್ಷಣ ಸಿಗಬೇಕು, ಉದ್ಯೋಗ ಸಿಗಬೇಕು, ಆರೋಗ್ಯ ಸಿಗಬೇಕು ರಾಜ್ಯದ ಎಲ್ಲ ಜನತೆಗೂ ಅಂತೇಳಿ ನಾನು ಭಾವಿಸ್ತೇನೆ. ಕೇವಲ 5 ಗ್ಯಾರಂಟಿಗಳನ್ನ ಇಟ್ಕೊಂಡು ಸದನ ಸಮಾವೇಶ ಮಾಡೋದು ಅಷ್ಟು ಸೂಕ್ತ ಅಲ್ಲ. ಈ 5 ಗ್ಯಾರಂಟಿಗಳು ತಂದಿರೋದು ವಿರುದ್ಧ ಅಲ್ಲ, ಅದರ ಪರವಾಗಿಯೇ ಇದ್ದೀವಿ. ಅದರ ಜೊತೆ ಜೊತೆಯಾಗಿ ಅಭಿವೃದ್ಧಿ ಕೆಲಸಗಳು ಮಾಡಬೇಕು.